ನಮಸ್ಕಾರ. ಮುಂದಿನ ತಿಂಗಳು ಮೇ ಹತ್ತನೇ ತಾರೀಕು ಶುಕ್ರವಾರದಂದು ಅಕ್ಷಯ ತೃತೀಯ ಬಂದಿದೆ. ಅವತ್ತು ತಿಥಿ ಬಂದು ತೃತೀಯ ತಿಥಿ ಇರುತ್ತೆ. ನಕ್ಷತ್ರ ಬಂದು ರೋಹಿಣಿ ನಕ್ಷತ್ರ ಇದೆ. ವಾರ ಬಂದು ಶುಕ್ರವಾರ ಇದೆ. ಈ ಬಾರಿ ಅಕ್ಷಯ ತೃತೀಯ ಮೇ ಹತ್ತು ಶುಕ್ರವಾರದಂದು ಬಂದಿರೋದ್ರಿಂದ ಎಸ್ಪೆಷಲಿ ಬಿಸ್ನೆಸ್ ಮಾಡೋರಿಗೆ, ಬಿಸ್ನೆಸ್ ಬಿಸ್ನೆಸ್ಸಲ್ಲಿ ಲಕ್ಷ ಲಕ್ಷ ಗಳಿಸ್ಬೇಕು, ಕೋಟಿ ಕೋಟಿ ಗಳಿಸ್ಬೇಕು ಅನ್ನುವವರು ಈ ಮೇ ಹತ್ತು ಅಕ್ಷಯ ತೃತೀಯ ದಿನದಿಂದ ಹೊಸ ಬಿಸ್ನೆಸ್ಸು ಸ್ಟಾರ್ಟ್ ಮಾಡಿ. ಯಾಕೆಂದರೆ ತೃತೀಯ ತಿಥಿ ಅಂತಂದರೆ ಏಳಿಗೆ ಅಭಿವೃದ್ಧಿಯ ಸಂಕೇತ. ರೋಹಿಣಿ ನಕ್ಷತ್ರ ಬಂದು ಕೃಷ್ಣನ ಒಂದು ನಕ್ಷತ್ರ. ವಾರ ಶುಕ್ರವಾರ ಬಂದು ಲಕ್ಷ್ಮಿಯ ವಾರ. ಏಳಿಗೆ ಅಭಿವೃದ್ಧಿ ಕಾಣಬೇಕು, ಲಕ್ಷಾಧಿಪತಿಗಳಾಗಬೇಕು, ಕೋಟ್ಯಾಧಿಪತಿಗಳಾಗಬೇಕು, ವರ್ಷ ಪೂರ್ತಿ ಮನೆಯಲ್ಲಿ ದುಡ್ಡುಗಳು ಇರಬೇಕು. ಈ ಬಿಸ್ನೆಸ್ಸಿಂದ ನಾವು ಸಕ್ಸಸ್ ಆಗಬೇಕಪ್ಪ ಅಂತಂದರೆ ಈ ಅಕ್ಷಯ ತೃತೀಯ ಮೇ ಹತ್ತನೇ ತಾರೀಕಿಂದ ಪ್ರಾರಂಭ ಮಾಡಿ. ಯಾವ ಬಿಸ್ನೆಸ್ ಮಾಡ್ತೀರಾ ಗೊತ್ತಾ? ನಾಟಿ ಕೋಳಿ ಬಿಸ್ನೆಸ್, ಕುರಿ ಬಿಸ್ನೆಸ್, ಫಾರಮ್ ಹೌಸ್ ಮಾಡ್ಕೊಳ್ಳಿ. ನಾಟಿ ಕೋಳಿ ಫಾರಮ್ ಹೌಸ್, ಕುರಿ ಬಿಸ್ನೆಸ್ ಫಾರಮ್ ಹೌಸ್ ಮಾಡ್ಕೊಳ್ಳಿ. ಶೀಘ್ರವಾಗಿ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಹಾಗೇ ಆಗ್ತೀರಾ. ಈ ಬಿಸ್ನೆಸ್ಸು ನಿಮಗೆ ಲಾಸ್ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೊಂಡ್ರೆ ನಿಮ್ಮ ಜಾತಕದಲ್ಲಿ ಏನಾದರೂ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಅದರಲ್ಲೂ ಯಾವುದೇ ಗ್ರಹದ ದಶ ನಡೀಲಿ, ಎಸ್ಪೆಷಲಿ ದಶದಲ್ಲೇನ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದುಬಿಡ್ತು ಅಂದರೆ ಖಂಡಿತವಾಗ್ಲೂ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಹಾಗೇ ಆಗ್ತೀರಾ. ಈ ಕಾಂಬಿನೇಷನ್ ಬಂದಿದ್ದರೆ ಮಾತ್ರ ಇನ್ನೂ ಈ ಬಿಸ್ನೆಸ್ಸಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಖಂಡಿತವಾಗ್ಲೂ ಗಳಿಸ್ತೀರಾ. ಈ ಅಕ್ಷಯ ತೃತೀಯ ದಿನ ಪ್ರಾರಂಭ ಮಾಡಿ, ಎಲ್ಲ ಒಳ್ಳೆಯದಾಗೇ ಆಗುತ್ತೆ. ಲಾಸ್ ಇಲ್ಲದೇ ಇರೋ ಬಿಸ್ನೆಸ್ಸು ಅಂತಂದರೆ ನಾಟಿ ಕೋಳಿ ಬಿಸ್ನೆಸ್ಸು, ಕುರಿ ಬಿಸ್ನೆಸ್ಸು. ಈ ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ ವಿಡಿಯೋ. ನಮಸ್ಕಾರ.